ಇನ್ನು ರೆಬಲ್ಸ್ ಟೀಮ್ ದೆಹಲಿಗೆ ಹೊರಟಿದ್ದಾರೆ. ಸೋಮಣ್ಣ ಮನೆಯ ಗೃಹ ಪ್ರವೇಶ ಇರುವಂತಹ ಕಾರಣದಿಂದಾಗಿ ಯತ್ನಾಳ್ ಮತ್ತು ಬಿಪಿ ಹರೀಶ್ ದೆಹಲಿಗೆ ಹೊರಟಿದ್ದಾರೆ. ಬೆಂಗಳೂರಿನಿಂದ ದೆಹಲಿಗೆ ಹೊರಟಿದ್ದಾರೆ ನಾಯಕರು. ನಾಳೆ ಬೆಳಗ್ಗೆ ದೆಹಲಿಗೆ ಲಿಂಬಾವಳಿ ಕೂಡ ತೆರಳಲಿದ್ದಾರೆ. ನಾಳೆ ಸೋಮಣ್ಣ ನಿವಾಸದ ಪೂಜೆಯಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನು ಪೂಜೆಯ ಜೊತೆಗೇನೆ ದೆಹಲಿಯಲ್ಲಿ ಪಾಲಿಟಿಕ್ಸ್ ವಿಚಾರ ಕೂಡ ಬರಬಹುದಾ ಅನ್ನೋದರ ಕುರಿತು ಇದೀಗ ಪ್ರಶ್ನೆ ಎದುರಾಗ್ತಾ ಇದೆ. ಈಗಾಗಲೇ ವಿಜಯೇಂದ್ರ ಒಂದು ಕಡೆ ದೆಹಲಿಗೆ ತೆರಳಿದ್ದಾರೆ, ಅದೇ ಬೆನ್ನಲ್ಲೇ ರೆಬಲ್ಸ್ ಟೀಮ್ ಕೂಡ ದೆಹಲಿಗೆ ತೆರಳೋದಕ್ಕೆ ಸಜ್ಜಾಗಿದ್ದಾರೆ, ದೆಹಲಿಗೆ ಹೊರಟಿದ್ದಾರೆ. ನಾಳೆ ಬೆಳಗ್ಗೆ ಲಿಂಬಾವಳಿ ದೆಹಲಿಗೆ ತೆರಳುತ್ತಾರೆ. ನಾಳೆ ಸೋಮಣ್ಣ ನಿವಾಸದ ಪೂಜೆಯಲ್ಲಿ ಭಾಗಿಯಾಗ್ತಾರೆ. ಪೂಜೆಯ ಜೊತೆಗೆ ದೆಹಲಿಯಲ್ಲಿ ಪಾಲಿಟಿಕ್ಸ್ ನಡೆಯುತ್ತಾ, ಹಾಗಾದ್ರೆ ರಾಜಕೀಯದ ಬೆಳವಣಿಗೆಗಳ ಕುರಿತು ಏನಾದರೂ ಚರ್ಚೆಗಳು ಆಗತ್ತಾ ಅನ್ನೋದು ಕೂಡ ಅಷ್ಟೇ ಕುತೂಹಲ ಇದೆ. ಯಾಕೆಂದ್ರೆ ಒಂದು ಕಡೆ ವಿಜಯೇಂದ್ರ ಈಗಾಗಲೇ ದೆಹಲಿಗೆ ತೆರಳಿದ್ದಾರೆ, ಮತ್ತೊಂದು ಕಡೆ ರೆಬಲ್ಸ್ ಟೀಮ್ ಕೂಡ ದೆಹಲಿಗೆ ತೆರಳುತ್ತಾ ಇದ್ದಾರೆ. ಕೆಲವು ದಿನಗಳ ಹಿಂದಷ್ಟೇ ರೆಬಲ್ಸ್ ಟೀಮ್ ದೆಹಲಿಗೆ ಹೋಗಿತ್ತು. ಇನ್ನು ರಾಜಕೀಯ ಬೆಳವಣಿಗೆಯ ಕುರಿತಂತೆ ಚರ್ಚೆಯನ್ನ ನಡೆಸಿದ್ರು. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಜನಾರ್ದನ್, ಇನ್ನು ಯತ್ನಾಳ್ ಮತ್ತು ಬಿಪಿ ಹರೀಶ್ ದೆಹಲಿಗೆ ಹೊರಟಿದ್ದಾರೆ. ಇನ್ನೊಂದು ಕಡೆ ಈಗಾಗಲೇ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೂಡ ದೆಹಲಿಗೆ ಹೊರಟಿದ್ದಾರೆ. ಕಾರಣ ಅಂತ ನೋಡೋದಾದ್ರೆ ಸೋಮಣ್ಣ ನಿವಾಸದಲ್ಲಿ ಪೂಜೆ ಇದೆ ಅನ್ನೋದು. ಆದ್ರೆ ಪೂಜೆಯ ಜೊತೆಗೆ ದೆಹಲಿಯಲ್ಲಿ ಪಾಲಿಟಿಕ್ಸ್ ವಿಚಾರ ನಡೆಯುತ್ತಾ? ಈ ಕುರಿತು ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರವಾಗಿ ಕೊನೆ ಕ್ಷಣದ ಫೈಟ್ ನಡೀತಾ ಇದೆ. ಅಧ್ಯಕ್ಷ ಸ್ಥಾನವನ್ನ ಉಳಿಸ್ಕೊಳ್ಬೇಕು ಅನ್ನೋಂಥ ಪ್ರಯತ್ನದಲ್ಲಿ ವಿಜೇಂದ್ರ ಇದ್ರೆ, ಹೇಗಾದ್ರೂ ಬದಲಾವಣೆ ಮಾಡ್ಲೇಬೇಕು ಅನ್ನೋಂಥ ಪ್ರಯತ್ನದಲ್ಲಿ ರೆಬೆಲ್ಸ್ ಟೀಮ್ ಇದೆ. ಆ ಕಾರಣಕ್ಕಾಗಿ ನಾಳೆ ಸೋಮಣ್ಣ ಅವರ ನಿವಾಸದಲ್ಲಿ ಪೂಜೆ ಇರುವಂತ ಕಾರಣಕ್ಕಾಗಿ ತೆರಳುತ್ತಾ ಇದ್ದಾರೆ. ಇವತ್ತು ದಾವಣಗೆರೆಯಲ್ಲಿ ರೆಬೆಲ್ಸ್ ಎಲ್ಲ ಸೇರಿ ಒಂದು ಮೀಟಿಂಗ್ ಅನ್ನು ಕೂಡ ಮಾಡಿದ್ದಾರೆ. ಆ ಮೀಟಿಂಗ್ ನಲ್ಲಿ ಒಂದಷ್ಟು ತೀರ್ಮಾನವನ್ನು ತೆಗೆದುಕೊಂಡು ದೆಹಲಿಗೆ ಅವರು ಹೊರಡ್ತಾ ಇದ್ದಾರೆ. ನಿವಾಸದಲ್ಲಿ, ಸೋಮಣ್ಣ ಅವರ ನಿವಾಸದಲ್ಲಿ ಸಭೆ ನಡೆಯುತ್ತೆ ನಾಳೆ. ಸಭೆಯಲ್ಲಿ ಬಹಳ ಪ್ರಮುಖವಾಗಿ ಲಿಂಗಾಯತ ಮುಖಂಡರುಗಳನ್ನ ಒಟ್ಟಿಗೆ ಸೇರಿಸಿ ಹೈಕಮಾಂಡ್ ಜೊತೆಯಲ್ಲಿ ಮಾತಾಡಬೇಕು ಅನ್ನೋಂಥ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಮೊದಲನೇದಾಗಿ ಸೋಮಣ್ಣ ಅವ್ರ ಜೊತೆಯಲ್ಲಿ ಸಭೆ ನಡೆಯುತ್ತೆ. ಯಾವ ರೀತಿಯಲ್ಲಿ ಮಾಡ್ಬೇಕು, ಮುಂದೆ ವಿಜೇಂದ್ರ ಅವರನ್ನ ಬದಲಾವಣೆ ಮಾಡ್ಲೇಬೇಕು ಅನ್ನೋಂಥ ಹಠದಲ್ಲಿರುವಂತ ಟೀಮ್ ಈಗ ಲಿಂಗಾಯತರ ಒಂದು ಕಾರ್ಡ್ ಅನ್ನ ಪ್ಲೇ ಮಾಡಿಕೊಂಡು ಹೈಕಮಾಂಡ್ಗೆ ಮನವರಿಕೆ ಮಾಡಿಸ್ಕೊಡ್ಬೇಕು ಅನ್ನೋಂಥ ಒಂದು ಪ್ರಯತ್ನದಲ್ಲಿದೆ. ಕಾರಣ ಏನಂತಂದ್ರೆ, ಇನ್ನೊಂದು ವಾರ ಅಥವಾ 8-10 ದಿನದಲ್ಲಿ ರಾಜ್ಯಾಧ್ಯಕ್ಷರು ಯಾರು ಅನ್ನೋದು ಪಕ್ಕಾ ಆಗ್ಲಿಕ್ಕಿದೆ. ವಿಜೇಂದ್ರ ಅವರೇ ಕಂಟಿನ್ಯೂ ಆಗ್ತಾರಾ ಅಥವಾ ಬೇರೆಯವರ ಅನ್ನೋದು ಇನ್ನೊಂದು ವಾರದಲ್ಲಿ ತೀರ್ಮಾನ ಆಗಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಕೊನೆ ಕ್ಷಣದ ಪ್ರಯತ್ನ ನಡೆಸ್ತಾ ಇದ್ದಾರೆ. ವಿಜೇಂದ್ರ ಅವರು ಒಂದ್ ಕಡೆ ಈಗಾಗಲೇ ದೆಹಲಿ ತೆರಳಿದ್ದಾರೆ. ಅಲ್ಲಿ ಅವರು ಕೂಡ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವಂತ ಪ್ರಯತ್ನವನ್ನ ಮಾಡ್ಲಿಕ್ಕಿದ್ದಾರೆ. ತಾನು ಕಂಟಿನ್ಯೂ ಆಗೋದಕ್ಕೋಸ್ಕರ ಏನೆಲ್ಲ ಪ್ರಯತ್ನ ಮಾಡ್ಬೇಕು ಅದನ್ನು ಅವರು ಒಂದ್ ಕಡೆಯಲ್ಲಿ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆಯಲ್ಲಿ ಯತ್ನಾಳ್ ಅಂಡ್ ಟೀಮ್ ಇವತ್ತು ಒಂದಿಬ್ರು ತೆರಳಿದ್ದಾರೆ ದೆಹಲಿಗೆ, ನಾಳೆ ಇನ್ನೊಂದಿಷ್ಟು ಜನ ಹೋಗ್ತಾ ಇದ್ದಾರೆ. ಎಲ್ಲರೂ ಕೂಡ ಆಗ್ರಹವನ್ನ ಮಾಡ್ತಾ ಇರೋದು ರೆಬೆಲ್ಸ್ನವರು, ವಿಜೇಂದ್ರ ಅವರನ್ನ ಬದಲಾವಣೆ ಮಾಡ್ಲೇಬೇಕು, ಬೇರೆ ಯಾರನ್ನಾದ್ರೂ ಮಾಡಿ, ಯಾವುದೇ ಸಮುದಾಯಕ್ಕಾದ್ರೂ ಅವಕಾಶ ಕೊಡಿ ಅನ್ನುವಂತ ಒಂದು ವಿಚಾರವನ್ನ ಹೈಕಮಾಂಡ್ ಮನವರಿಕೆ ಮಾಡಿಕೊಡುವಂತ ಪ್ರಯತ್ನ. ಯಾಕಂದ್ರೆ ಲಿಂಗಾಯತ ಸಮುದಾಯ ವಿಜೇಂದ್ರ ಅವರ ಹಿಂದೆ ಇಲ್ಲ ಅನ್ನೋದನ್ನ ಹೈಕಮಾಂಡ್ಗೆ ಮನವರಿಕೆ ಮಾಡೋದಕ್ಕೋಸ್ಕರ ಈ ಲಿಂಗಾಯತ ಸಮುದಾಯದ ನಾಯಕರೆಲ್ಲರೂ ಕೂಡ ಬಸವರಾಜ ಬೊಮ್ಮಾಯಿ ಆದಿಯಾಗಿ ಅರವಿಂದ್ ಬೆಲ್ಲದವರು ಇರ್ಬೋದು, ಜಗದೀಶ್ ಶೆಟ್ಟರ್ ಇರ್ಬೋದು, ಹೀಗೆ ಸಾಕಷ್ಟು ಜನ ಯಾರೆಲ್ಲ ಇದ್ದಾರೆ ಅವರೆಲ್ಲ ಸೇರಿ ಹೈಕಮಾಂಡ್ಗೆ ಭೇಟಿ ಮಾಡಬೇಕು. ಅದಕ್ಕೂ ಮುಂಚಿತವಾಗಿ ಸೋಮಣ್ಣ ಅವ್ರ ಜೊತೆಲಿ ಮಾತಾಡಬೇಕು. ಸಾಧ್ಯ ಆದ್ರೆ ರೆಬೆಲ್ಸ್ನವರೇ ಹೋಗಿ ಭೇಟಿ ಮಾಡಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ಸೋಮಣ್ಣ ಅವರ ಮೂಲಕವಾದ್ರೂ ಹೈಕಮಾಂಡ್ಗೆ ವಿಷಯವನ್ನ ತಲುಪಿಸಬೇಕು ಅನ್ನೋ ಒಂದು ಪ್ರಯತ್ನವನ್ನ ರೆಬೆಲ್ಸ್ ಟೀಮ್ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಸಭೆಯನ್ನ ನಡೆಸಿ ಅದರಲ್ಲಿ ಚರ್ಚೆಯನ್ನ ಮಾಡಿ ಈಗ ದೆಹಲಿಗೆ ಹೊರಟಿದ್ದಾರೆ. ನಾಳೆ ದೆಹಲಿಯಲ್ಲಿ ಮೀಟಿಂಗ್ ಆಗತ್ತೆ. ಅನಂತರದಲ್ಲಿ ಹೈಕಮಾಂಡ್ ಜೊತೆಯಲ್ಲಿ ಭೇಟಿ ಮಾಡೋದಕ್ಕೆ ಪ್ರಯತ್ನ ನಡೀತೆ. ಎರಡೂ ಕಡೆಯಿಂದಲೂ ಕೂಡ ಈಗ ಹೈಕಮಾಂಡ್ ರೀಚ್ ಆಗಿ ತಮ್ಮ ಪ್ರಯತ್ನವನ್ನ ಕಂಟಿನ್ಯೂ ಮಾಡಬೇಕು, ತಮ್ಮ ಪ್ರಯತ್ನದಲ್ಲಿ ತಮ್ಮ ಸ್ಥಾನ ಉಳಿಸ್ಕೊಳ್ಬೇಕು ಅನ್ನೋ ಒಬ್ಬರು, ತಮ್ಮ ಆ ಸ್ಥಾನವನ್ನ ಬದಲಾಯಿಸಬೇಕು ಅಂತ ರೆಬೆಲ್ಸ್ ಟೀಮ್ನವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. Divya.
Okay, thank you Janardhan ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.